ಬೆಳಕು ಮೂಡುತ್ತಿದೆ. ಬಂಗಾರದ ರಥ ಏರುತ್ತ ಆಕಾಶದಿ ಚಾಡುತ್ತ ಅತ್ತ ಇತ್ತ ಇತ್ತ ಅತ್ತ ಅತ್ತ ಇತ್ತ ಅತ್ತ ಇತ್ತ ಚಂಚಲ ಶಾಂತಿಯ ಹೊಸ ಶಾಂತಿಯ ಹೊಸ ಬೆಳಕು ಮೂಡುತ್ತಿದೆ. ಆರತಿಯೇ ಧರೆಗಿಳಿದಂತೆ. ಹೋಗ್ಲಾ ಗುಬ್ಬಿ ಗಿಳಿ. ಆರತಿಯೇ ಧರೆಗಿಳಿದಂತೆ. ಹೇಳ್ತೀನಿ ಕೇಳ, ಮುಂದಿನ ವರ್ಷ ಒಟ್ಟಿಗೆ ಈ
ಏನ ಅಲ್ಲ.
ಸ್ವಪ್ನ ಯಾವ ಲೆವೆಲ್ಗೆ ಹೋಗಿರ್ತಾವ. ಕಲ್ಲು ಮುಳ್ಳೆಲ್ಲ ಬಳ್ಳಿ ಮುಗ್ಗೆಲ್ಲ ಹೂವಾನವಾಯಿತೋ ಎನಿಸುತ್ತಿದೆ. ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗೆಲ್ಲ ಹೂಬಾನವಾಯಿತೋ ಎನಿಸುತ್ತಿದೆ. ಆರತಿಯೇ ಧರೆಗಿಳಿದಂತೆ ಆ ಮದನ ಹರಿದಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮುಗ್ಗೆಲ್ಲ ಹೂಬಾನವಾಯಿತು ಎನಿಸುತ್ತಿದೆ. ಮಾಮರ ಕೂಗುತ ಚಾಮರ ಹಾಕುತ ಪರಿಮಳ ಎಲ್ಲೆಡೆ ಹಾಡುತ್ತಿದೆ. ಗಗನದ ಇಂಚಲಿ ರಂಗನು ಚೆಲ್ಲುತ್ತ ಸಂಜೆಯು ನಾಟ್ಯವು ಆಡುತ್ತಿದೆ. ಪ್ರಣಯದ ಕಾಲ ಹೀಗೆ ನೂರು ಆಶೆ ತುಂಬಿ ಕೋಗಿಲೆಯು ಅರಳುತ್ತಿದೆ ಕೋಗಿಲೆಯು ಎಲ್ಲಿದೆ?
ಏನ್?
ಓಹೋ, ಹಾಡ್ರೆ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ನಂಬರ ಮಾಡಿದಿ ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ನಂಬರ ಮಾಡಿದಿ ಫ್ಯಾಷನ್ನ. ಅರೆ ಹುಡುಗರ ಟೆನ್ನು ಟೆನ್ಷನ್ನ, ಅರೆ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್ನ.
ನೋಡಪ್ಪ, ಬರೇ ಜೀವನ ಪೂರ್ತಿ ತಂಡಿ ತಂಡಿ ಹೋದಾಗ ಆತಂದ್ರ
ತಂಡೈತಿ ಅದಕ್ಕ ತಂಡಿ.
ಅಟ ಹಿಂದ್ ಬಿದ್ದ ಹಾಡು ಮುಂದೆ ತಗೊಂಬರೋದು ಯಾವಾಗಿನ?
ತಂಡ.
ಬಾನಿನ ಅಂಚಿಂದ ಬಂದೆ ಬಳಿ ನಿಂದೆ, ಬೆಳಕನ್ನು ಚೆಲ್ಲುತ್ತ ಉದಯ ರಾಗ ಹಾಡುತ್ತಿರುವೆ. ಬಾನಿನ ಅಂಚಿನ ಬಂದೆ ಬಳಿ ನಿಂದೆ, ಬೆಳಕನ್ನು ಚೆಲ್ಲುತ್ತ ಉದಯ ರಾಗ ಹಾಡುತ್ತಿರು. ಬಾನಿನ ಅಂಚಿಂದ ಬಂದೆ ಬಳಿ ನಿಂದೆ.
ಹಬ್ಬದನ ಮಡಿ ಮಾರಿ ನೋಡಕ ಬಂದೆನ, ಹೆಂಗದೆಯೋ ನನ್ನ ಗೆಳೆಯನ ದೂರಾದೆನ. ಹಬ್ಬದನ ಮಡಿ ಮಾರಿ ನೋಡಕ ಬಂದೆನ, ಹೆಂಗದೆಯೋ ನನ್ನ ಗೆಳೆಯನ ದೂರಾದೆನ. ಮರಿದಂಗ ನನ್ನ ಕೈ ಮ್ಯಾಲ ನಿನ್ನ ಹೆಸರ ಬರಿಸೇನ, ಮರಿದಂಗ ನನ್ನ ಕೈ ಮ್ಯಾಲ ನಿನ್ನ ಹೆಸರ ಬರಿಸೇನ. ಪ್ರೀತಿ ಮಾಡಿ ಮೋಸ ಮಾಡಿ ಮರ್ತೋಗಿ ಕುಂತೇನ, ನಿನ್ನ ತಿಂಡ್ಯಾಗ ತಿಂದಿಲ್ಲ ನಾ ಅನ್ನದ ಅಗಳ.
ಕೊಳಗೈತಿ ಬೆಂಕಿ ಕೆಂಡ, ಆ ಕೊಳಗೈತಿ ಬೆಂಕಿ ಕೆಂಡ ನನ್ನ ಫ್ರೆಂಡ ಇನ್ನು ನಂದ ತಪ್ಪಿತು. ಕೊಳಗೈತಿ ಬೆಂಕಿ ಕೆಂಡ ನಿನ್ನ ಫ್ರೆಂಡ ಇದು ತಪ್ಪಿದ, ಇದು ತಪ್ಪಿದ, ಕೇಳಿಲ್ಲ ಸಾಹಿತ್ಯ, ಕೇಳಿಲ್ಲ ಅದು ಸಾಹಿತ್ಯ ಕೇಳಿಲ್ಲ. ಈಗ ತಗೋ. ಕೊಳಗೈತಿ ಬೆಂಕಿ ಕೆಂಡ ನನ್ನ ಫ್ರೆಂಡ ನಿನ್ನ ಗಂಡ, ಒಂದ ಅಗಲಾಗ ಇಬ್ಬರು ಉಂಡ. ನಾವು ತಿರುಗೌರ ದಿನ ನಾವು ತಿರುಗೌರ, ಊರಾಗ ಕೈ ಕೈ ಹಿಡ್ಕೊಂಡ, ಒಳಗ ನಿನ್ನ ನೆನ್ಸ್ಕೊಂಡ, ಒಳಗ ನಿನ್ನ ನೆನ್ಸ್ಕೊಂಡ, ಅಳತನ ಎದಿ ಎದಿ ಬಡ್ಕೊಂಡ. ಕೊಳ್ಳಾಗೈತಿ ಬೆಂಕಿ ಕೆಂಡ ನನ್ನ ಫ್ರೆಂಡ ನಿನ್ನ ಗಂಡ, ಒಂದ ಅಗಲಾಗ ಇಬ್ಬರು ಉಂಡ. ನಾವು ತಿರುಗೌರ ದಿವಸ ನಾವು ತಿರುಗೌರ, ಊರಾಗ ಕೈ ಕೈ ಹಿಡ್ಕೊಂಡ, ಒಳಗ ನಿನ್ನ ನೆನ್ಸ್ಕೊಂಡ, ಒಳಗ ನಿನ್ನ ನೆನ್ಸ್ಕೊಂಡ, ಎದಿ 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 ಬಡ್ಕೊಂಡ. ಆ ಬಾಳಿಕಾಯಾಗ ಬಳಚೂರ ಹಾಕಿ ತಿನಿಸಿ ನನ್ನ ಕೊಲ್ಲ, ಆಮ್ಯಾಲ ಆಸೆ ಕಡದ ಅಲ್ಲೇ ನೀನಿಲ್ಲ. ಸತ್ತ ಮ್ಯಾಲ ಹುಟ್ಟಿ ಬರಾಕ ಹುಲ್ಲ ಜನ್ಮ ಅಲ್ಲ, ನಮ್ಮ ಪ್ರೀತಿ ಉಳಸಾಕ.
ಯಾವುದೇ ಇಲ್ಲ. ನನ್ನ ಕೈಲ ನಿನಗ ತಿನಸ, ನಿನ್ನ ಕೈಲ ನನಗ ತಿನಸ, ಇಬ್ರು ಹೋಗ್ತಾನ ಜೀವನ ನೆನೆಸಿ. ಆವಾಗ ಹೆಂಗಿರತಿ ಗೆಳತಿ, ಆವಾಗ ಹೆಂಗಿರತಿ, ಕಣ್ಣಾಗ ನೀರ್ ಯಾಕ ತಗತೀನಿ? ಆವಾಗ ಹೆಂಗಿರತಿ, ಕಣ್ಣಾಗ ನೀರ್ ಯಾಕ ತರತಿ?
ಕೈಯ ಮಾಡ್ಯಾನ ಕಣ್ಣ ಹೊಡೆದಾನ ನೋಡಿ ನಗತಾನ ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ. ಕೈಯ ಮಾಡ್ಯಾನ ಕಣ್ಣ ಹೊಡೆದಾನ ನೋಡಿ ನಗತಾನ ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ.
ಸವಾಲೊಂದು ನಿನ್ನ ಮ್ಯಾಗ ಶಾಹಿರಕೆ ರೆಡಿ. ಸವಾಲೊಂದು ನಿನ್ನ ಮ್ಯಾಗ ಶಾಹಿರಕೆ, ಸವಾಲೊಂದು ನಿನ್ನ ಮ್ಯಾಗ ಶಾಹಿರಕೆ, ಸವಾಲೊಂದು ನಿನ್ನ ಮ್ಯಾಗ, ಸವಾಲೊಂದು ನಿನ್ನ ಮ್ಯಾಗ, ಸವಾಲೊಂದು ನಿನ್ನ ಮ್ಯಾಗ, ವಾಲೊಂದು ನಿನ್ನ ಮ್ಯಾಗ ಶಾಹಿರಕೆ, ಸವಾಲೊಂದು ನಿನ್ನ ಮ್ಯಾಗ ಶಾಹಿರಕೆ, ಸವಾಲೊಂದು ನಿನ್ನ ಮ್ಯಾಗ ಶಾಹಿರಕೆ.
ಏ ಮಾವ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಏ ಮಾವ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಹೊಳಿ ಕರ್ಬಿಲ್ಲ ನಾನು ನೀನು ಜೋಡಿ ಆಗುನು ಬಾ. ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಹೊಳಿ ಕರ್ಬಿಲ್ಲ ನಾನು ನೀನು ಜೋಡಿ ಆಗುನು ಬಾ.
ಮಾತಾಡ್ರಿ, ಮಾತಾಡ್ರು, ಮಾತಾಡ್ರಿ. ಏ ಬ್ಯಾಡ್ರಿ, ಮಾತಾಡ್.
ಹೊಯ್ಕೊರ್ರು.
ನಾವು ಮುಗಿಸೈತಿ, ಮುಂದಿನ ಮಾತು ಮಾತಾಡ್ರಿ.
ಏನ್ರಿ ರವಿ ಅವ್ರ, ಎಲ್ಲಿಗೆ ಹೊಂಟ್ರಿ? ಯಾವ ಹುಡುಗಿ ಜೊತೆ ನಿಮ್ ಲಗ್ನ? ಯಾವ ಮಂಟಪಕ್ಕೆ ಹೊಂಟ್ರಿ?
ನಾ ಲಗ್ನ ಆಗ್ಬೇಕಂದ್ರ ರತ್ನ, ನನ್ನ ಲಗ್ನ ಪತ್ರಕ್ಕೆ ಹತ್ತೈತಿ ವಿಘ್ನ. ನೀ ಬಂದಾದ್ರ ಸುದ್ದ ಆಕೈತಿ ನೋಡ ರತ್ನ.
ಏ ಸರಿ ಸರ್ಗನ ನಮ್ಮಪ್ಪ ನನ್ನ ಬದುಕನ.
ಬದುಕ್ನ ನಿಮ್ಮ ಅಪ್ಪ ಬಂದಾನ ಬದುಕ್ನ ಅಂದ್ರ ಮುಂದಿನ ಫ್ಯಾಮಿಲಿ ಫ್ಯೂಚರ್ ಹೆಂಗಾಗೋದು ನಮ್ದಂತ.
ನನ್ನ ಮಾತು ಪೂರ ನೀ ಕೇಳ ಸ್ವಚ್ಛ. ಅವ್ರ ಅಮ್ಮಗ ನಮ್ಮ ಅಪ್ಪಗ ಐತಿ ನಂಟು, ನಮ್ಮ ಅಪ್ಪಗ ದಿನ ತೋರಿಸ್ತಾನ ರೊಕ್ಕದ ಗಂಟು. ಯಾವಾಗ ನಮ್ಮಿಬ್ಬರ ಲಗ್ನದ ಗಂಟು.
ನೀವು ಇಲ್ಲೇ ತಪ್ಪು ತಿಳ್ಕೊಂಡ್ರಿ. ಆ ರಾಮನಂತೆ ಗಂಟು ಇಲ್ಲ, ಏನೂ ಇಲ್ಲ. ಸುಳ್ಳ ಇಲ್ಲದೊಂದು ಅತ್ತೆ ಹುಟ್ಟಿಸಿ ನಿಮ್ಮ ಅಪ್ಪನ ತಲೆ ಬೋಳ್ಸಕತ್ತಾನವ. ನಿನ್ನ ಮನಸ್ಸು ಹೆಂಗೈತಿ?
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಮಂದ್ಯಾಗ ನಡ್ತಾಳ ತಟ.
ಎಲ್ಲನ ರಾಮ
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಮಂದ್ಯಾಗ ನೆತ್ತ ನಂಗ ಮಾಡ್ತಾಳ ಟಾಟ. ಏನಿಲ್ಲ ಅನ್ಬೇಡ, ಏನಿಲ್ಲ ಅನ್ಬೇಡ ಓ ರವಿ, ನನ್ನ ಮನಿ ಅಂಗಳದಾಗ ನಿತ್ತಾವ್ ರಾಶಿ ಮಿಷನ್ ಎಂಟ.
ಹಸಿರು ಮನುಷ್ಯನ ಎಂಟು ನಿಂತಾವತ್ತ? ಎಷ್ಟು ನಿಂತಾವ?
ಎಂಟ ಎಂಟ.
ಯಾರ ತಲೆ ಮೇಲೆ ಕೈ ಆಡಿಸ್ತಂದಾರ ತುರ್ನ?
ಆತುರ್ನ ಹಿಂಗ.
ಹಾ, ಹಿಂಗ.
ಗಿಡ್ಡಿ ಅಂತಾರ ಕೈ ಮ್ಯಾಗ.
ಗಿಡ್ಡಿ ಅಂತವ್ರ ಕೈ ಮ್ಯಾಗ. ಏ.
ಬಂದಿದಿ ತೊದಲಬಾಗಿ ಬಸ್ಸಿಗೆ ಹತ್ತಿ, ನನ್ನ ನೋಡಿ ಕೈ ಮಾಡಿ ಹೋದೆಲ್ಲ ಗೆಳತಿ. ಬಂದಿದಿ ತೊದಲಬಾಗಿ ಬಸ್ಸಿಗೆ ಹತ್ತಿ, ನನ್ನ ನೋಡಿ ಕೈ ಮಾಡಿ ಹೋದೆಲ್ಲ ಗೆಳತಿ. ನಮ್ಮೂರಿಗೆ ಬಂದೆ ನನ್ನ ನೋಡಿ ನಕ್ಕೆ, ನಮ್ಮೂರಿಗೆ ಬಂದೆ ನನ್ನ ನೋಡಿ ನಕ್ಕೆ. ಆಗ್ಯದ ಬೆಳ್ಳಕ್ಕೀನಿ ಆಕಾಶದ ಚೊಕ್ಕೆ, ಆಗ್ಯದ ಬೆಳ್ಳಕ್ಕೀನಿ ಆಕಾಶದ ಚುಕ್ಕೆ. ಎನ ಚಂದದಿಯ ನಿನ್ನ ಕೊಕತವ ಕಣ್ಣ, ಎನ ನನ್ನ ಕಾಲನ ಮಣ್ಣ, ಏನ ಮಾವನ ಮಗಳ ಎಂದ ಬರತಿ ಹೇಳ, ನನ್ನ ಮಾವನ ಮಗಳ ಎಂದ ಬರತಿ ಹೇಳ.
ಹತ್ತೈತಿ ತಂಡಿ ಪಿಚ್ಚರಿನ ಗುಂಡಿ, ಬಾಯಾಗ ಇಡತನ ಉಂಡಿ, ಎಟ್ಟರಮವ ನಿನ್ನ ತಿಂಡಿ. ಹತ್ತೈತಿ ತಂಡಿ ಪಿಚ್ಚರಿನ ಗುಂಡಿ, ಬಾಯಾಗ ಇಡತನ ಉಂಡಿ, ಎಟ್ಟರಮವ ನಿನ್ನ ತಿಂಡಿ.
ಏ ಹುಡುಗಿ, ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ? ಪ್ರೀತಿ ಪಾಠ ಹೇಳಿಕೊಡ್ತನ ಬಾ, ಹೆಂಗಿರವಿಲ್ಲ ಡಿಂಗಲ್ ನಾನು ಜೋಡಿ ಆಗುಣ ಬಾ.
ಹೌದು.
ಪ್ರೀತಿ ಪಾಠ ಹೇಳಿಕೊಡ್ತನ ಬಾ, ಏ ಡಿಂಗರ್ವಿಲ್ಲ ನಾನು ನೀನು ಜೋಡಿ ಆಗುಣ ಬಾ.